ನಮಸ್ಕಾರ ವೀಕ್ಷಕರೇ ಈ ವಿಡಿಯೋಗೆ ನಿಮ್ಗೆ ಸ್ವಾಗತ ನಮ್ಮ ದೇಶದಲ್ಲಿ ಕ್ರಿಕೆಟ್ ಅಂತಂದ್ರೆ ಒಂದು ರಿಲೀಜನ್ ಇದ್ದಂಗೆ ಓಕೆ ಅದಕ್ಕಿರುವಂತ ಕ್ರೇಜ್ ಬಗ್ಗೆ ನಾನು ವಾಪಸ್ ವಿವರಣೆ ಕೊಟ್ಟು ಹೇಳಬೇಕಾಗಿಲ್ಲ ನನ್ಗೂ ಆ ಆಟ ಅಂತಂದ್ರೆ ತುಂಬಾ ಇಷ್ಟ ಬಹಳ ವರ್ಷಗಳ ಹಿಂದೆ ನಾನು ಉದಯವಾಣಿ ಪತ್ರಿಕೆಯಲ್ಲಿ ಒಂದು ಲೇಖನವನ್ನು ಓದಿದ್ದೆ ಅದ್ರ ಟೈಟಲ್ ನನಗೀಗ ನೆನಪಾಗ್ತಾ ಇಲ್ಲ ಒಂದು ಎಂಟೊಂಬತ್ತು ವರ್ಷ ಆಗಿರ್ಬೋದು ಅದನ್ನ ಓದಿ ನಮ್ಮ ದೇಶ ಕಂಡಂತಹ ಶ್ರೇಷ್ಠ ಕ್ರಿಕೆಟಿಗರಲ್ಲಿ ಒಬ್ರು ಸೌರವ್ ಗಂಗೂಲಿ ಗಾಂಗೂಲಿ ಅವರದ್ದೇ ಸಂದರ್ಶನ ಅಲ್ಲ ಮೋಸ್ಟ್ಲಿ ಅವರದ್ದೇ ಅವರೇ ಬರದಂತ ಲೇಖನ ಅಂತ ನನ್ಗೆ ಅದು ಕನ್ನಡಕ್ಕೆ ತರ್ಜುಮೆ ಮಾಡಲಾಗಿದೆ ಏನಂತಂದ್ರೆ ಅವರು ಅದರಲ್ಲಿ ಒಂದು ಮಾತು ಹೇಳ್ತಾರೆ ನಾನು ಯಾವತ್ತು ಬ್ಯಾಟ್ ಹಿಡ್ಕೊಂಡು ಗ್ರೌಂಡಿಗೆ ಬಂದಾಗ ಇವತ್ ನಾನು ಐವತ್ತು ಹೊಡಿತೇನೆ ನೂರು ಹೊಡಿತೇನೆ ಅಂತ ಯಾವತ್ತು ನನ್ನ ಮೈಂಡ್ ಅಲ್ಲಿ ಸೆಟ್ ಆಗ್ಲೇ ಇಲ್ಲ ಐ ಆಲ್ವೇಸ್ ಯುನೋ ಕಾನ್ಸಂಟ್ರೇಟೆಡ್ ಓನ್ಲಿ ಆನ್ ಫೇಸಿಂಗ್ ದ ನೆಕ್ಸ್ಟ್ ಬಾಲ್ ಅಂತ ಸೊ ಕೊನೆಗನೆ ಕೊನೆಗೊಂದು ಕನ್ಕ್ಲೂಷನ್ ಕೊಡ್ತಾರೆ ಏನಂತಂದ್ರೆ ನಾವು ಬದುಕಲ್ಲಿ ಏನಾದ್ರು ಮಾಡಬೇಕು ಅಂತಿದ್ರೆ ತುಂಬಾ ದೊಡ್ಡ ಆಂಬಿಷನ್ ಡ್ರೀಮ್ ಅಲ್ಲ ಇದ್ರೆ ಅಲ್ಲಿ ತನಕ ಹೋಗ್ಬೇಕು ಅಂತ ಅಂದ್ರೆ ಪ್ರತಿ ಕ್ಷಣದ ಮತ್ತು ಪ್ರತಿ ದಿನದ ಎಫರ್ಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸೊ ಹಾಗಾಗಿ ನಾವು ಪ್ರತಿ ಒಂದೊಂದು ವಿಷಯವನ್ನ ಕೂಡ ಅಂದ್ರೆ ನಮ್ಮ ಎದುರು ಮಾಡೋದಕ್ಕೆ ಒಂದು ಹತ್ತು ಕೆಲಸ ಇದೆ ನಾವು ಎಂಟು ಒಂಬತ್ತು ಹತ್ತನೇದ್ರ ಬಗ್ಗೆ ಆಲೋಚನೆ ಮಾಡ್ಬೇಕಾಗಿಲ್ಲ ಇಮಿಡಿಯೇಟ್ ಮಾಡಬೇಕಾಗಿರೋ ಮೊದಲನೇ ಕೆಲಸ ನಂತರ ಎರಡನೇ ಕೆಲಸ ಮೂರನೇ ಕೆಲಸದ ಬಗ್ಗೆ ಪ್ಲಾನ್ ಮಾಡಿದ್ರೆ ಸಾಕು ಅಂತ ಸೌರವ್ ಗಾಂಗೂಲಿ ಹೇಳ್ತಾರೆ ಸೋ ಮಚ್ ಇನ್ಸ್ಪೈರಿಂಗ್ ಅಲ್ವಾ ಇದು ಒಂದು ಆಮೇಲೆ ಇತ್ತೀಚೆಗೆ ನಾನು ಮಹೇಂದ್ರ ಸಿಂಗ್ ಧೋನಿ ಅವರದ್ದು ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ ಅದರಲ್ಲಿ ಇಂಟರ್ವ್ಯೂ ಅವರ ಒಬ್ಬರು ಕೇಳ್ತಾರೆ ಹೌ ರಿಮೇನ್ ಸೋ ಕಾಮ್ ಡಿಸ್ಪೈಟ್ ಆಫ್ ಆಲ್ ಪ್ರೆಷರ್ ಆಗ ಧೋನಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ ಇಟ್ಸ್ ವೆರಿ ಸಿಂಪಲ್ ಐ ಡು ನಾಟ್ ಫೋಕಸ್ ಆನ್ ದ ರಿಸಲ್ಟ್ ಐ ಓನ್ಲಿ ಫೋಕಸ್ ಆನ್ ವಾಟ್ ಕ್ಯಾನ್ ಬಿ ಕಂಟ್ರೋಲ್ ಬ್ಯೂಟಿಫುಲ್ ಥಾಟ್ ನಾವು ಯಾವತ್ತು ನನ್ನ ಈ ವಿಡಿಯೋಗೆ ಎಷ್ಟು ಒಂದು ಸಾವಿರ ಲೈಕ್ಸ್ ಬರ್ಬೋದಾ ಹತ್ತು ಸಾವಿರ ವ್ಯೂಸ್ ಆಗ್ಬೋದಾ ಅಂತ ನೋಡ್ತೇವೆ ಬಟ್ ನಾವು ತುಂಬಾ ಇಂಟೆನ್ಸ್ ಆಗಿ ತುಂಬಾ ಡೀಪ್ ಆಗಿ ಈ ವಿಡಿಯೋವನ್ನು ಮಾಡೋದ್ರ ಬಗ್ಗೆ ಹೆಚ್ಚಾಗಿ ಗಮನ ಹರಿಸಿರುವುದಿಲ್ಲ ಸೊ ನಮ್ಮ ಎಲ್ಲರ ಯೂತ್ ಐಕಾನ್ಸ್ ಹೆಚ್ಚು ಕಡಿಮೆ ಸೌರವ್ ಗಾಂಗುಲಿ ಅಂಡ್ ಮಹೇಂದ್ರ ಸಿಂಗ್ ಧೋನಿ ಅವರ ಎರಡು ಮಾತುಗಳನ್ನು ನನಗೆ ತುಂಬ ತುಂಬ ಇನ್ಸ್ಪೈರ್ ಮಾಡಿದ್ದನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದಾರೆ ಇಫ್ ಯು ಲೈಕ್ ಇಟ್ ಖಂಡಿತ ಶೇರ್ ಮಾಡಿ